ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತಿಳಿದಿರುವಂತೆ ಈಗಾಗಲೇ 2023ರಿಂದ GPSTR court case ನಡೀತಾನೆ ಇದೆ. ಅದರ ಹಿಯರಿಂಗ್ ಈಗ 25ನೇ ತಾರೀಕು, ಅಂದರೆ ಫೆಬ್ರವರಿ 25ನೇ ತಾರೀಕಿತ್ತು. ಸೊ ಅದರ ಮಾಹಿತಿ ಏನಾಯಿತು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಷ್ಟೇ ಅಲ್ಲದೆ ಈ ಒಂದು ಕೋರ್ಟ್ ಕೇಸ್ ಏನು ನಡೀತಾ ಇದೆಯೋ ಅದು ಮುಂದಿನ ಶಿಕ್ಷಕರ ನೇಮಕಾತಿಗಳು ಏನೆಲ್ಲ ಇನ್ನ ಈ 3-4 ತಿಂಗಳಲ್ಲಿ ಪ್ರಾರಂಭ ಆಗ್ತಾ ಹೋಗುತ್ತೋ ಅದಕ್ಕೆ ತೊಂದರೆ ಆಗುತ್ತಾ ಎಂಬುದರ ಮಾಹಿತಿ ಸಹ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಇದೀಗ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಮೊದಲಿಗೆ ನಮ್ಮ ಹೈಕೋರ್ಟ್ನಲ್ಲಿ ಆದಂಥ ಕೇಸು ಒಂದು ಡಿಸೆಂಬರ್ 15, 2023ರಂದು ಇದು ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಈ ಸುಪ್ರೀಂ ಕೋರ್ಟ್ ಆದ ನಂತರ ಅಲ್ಲಿಂದ ಸರಿಸುಮಾರು ಒಂದು ವರ್ಷದ ಮೇಲೆ ಈಗ 2 ತಿಂಗಳಾಗ್ತಾ ಇದೆ. ಸೊ ಈ ಕೋರ್ಟ್ ಕೇಸು ಹಿಯರಿಂಗ್ ಮೇಲೆ ಹಿಯರಿಂಗ್ ಆಗ್ತಾನೆ ಇದೆ. ಸೊ ಪ್ರಸ್ತುತವಾಗಿ ಇದು ಫೆಬ್ರವರಿ 2025 ಈ ಒಂದು 25ನೇ ತಾರೀಕು ಒಂದು ಹಿಯರಿಂಗ್ ಇತ್ತು. ಸೊ ಆ ಹಿಯರಿಂಗ್ ಏನಾಯಿತು ಎಂಬುದರ ಬಗ್ಗೆ ಈಗ ನೋಡ್ಕೊಳ್ತಾ ಹೋಗೋಣ. ಸೊ ಏನಾಯಿತು ಅಂತಂದರೆ, ಸೊ ನೀವಿಲ್ಲಿ ನೋಡ್ಬೋದು, ಇದರ ಒಂದು diary number 50191 diary here 2023ರಲ್ಲಿ, ಅಂದರೆ 2023ರಲ್ಲಿ ಆದಂಥ ಕೇಸು. ಸೊ ಇಲ್ಲಿ ನೀವು ನೋಡ್ಬೋದು Leelavathi the state of Karnataka. So status ಏನಿದೆ ಪೆಂಡಿಂಗಲ್ಲೇ ಇದೆ. ಅಂದರೆ ಈ ಒಂದು ಕೋರ್ಟ್ ಕೇಸ್ ಹಿಯರಿಂಗ್ ಮತ್ತೆ ಮುಂದೂಡಿಕೆ ಆಗಿದೆ ಎಂಬುದನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಸೊ ಏನಾಯಿತು ಅನ್ನೋದಾದರೆ, ಯಾಕೆ ಇದು ಮತ್ತೆ ಹಿಯರಿಂಗ್ ಮುಂದೂಡಿಕೆ ಆಯಿತು, ಯಾವಾಗಾಯಿತು ಎಂಬುದರ ಬಗ್ಗೆ ನೋಡೋದಾದರೆ, ಸೊ ನೀವಿಲ್ಲಿ ನೋಡ್ಬೋದು case number 027984 CNR number ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಹಿಯರಿಂಗ್ ಆಗಿದ್ದು ಯಾವಾಗ ಅಂತಂದರೆ 25/2/2025. Honourable justice J.K. Maheshwar, honourable mister justice Arvind Kumar. So ಈ ಎರಡು ನ್ಯಾಯಾಧೀಶರ ಮುಂದೆ ಆಯಿತು. ಸೊ ಏನಾಯಿತು, ಸ್ಟೇಟಸ್ ಏನಾಯಿತು? ಸ್ಟೇಟಸ್ಸು ಪೆಂಡಿಂಗಲ್ಲೇ ಇದೆ. ಸೊ ಯಾಕೆ ಪೆಂಡಿಂಗಲ್ಲಿದೆ? Motion hearing after notice civil cases not taken up not today. So ಈ ಕೇಸ್ನ ಇವತ್ತು ತಗೊಳಕ್ ಆಗೋದಿಲ್ಲ ಎಂಬುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಮುಂದಿನ ಕೇಸ್ ಯಾವಾಗ ಆಗುತ್ತೆ ಅಂದರೆ, ಸೊ ಯಾವುದೇ ಒಂದು ಕೇಸ್ನ ಸಾಮಾನ್ಯವಾಗಿ 10ರಿಂದ 20 ದಿನಗಳ ಮುಂದೂಡಿಕೆ ಆಗ್ತಾರೆ. ಸೊ ಇಲ್ಲಿ ಹೇಳಿದರೆ tentatively case may be listed on 4/3/2025. So ಇದೇ ಇನ್ನೊಂದು 5 ದಿನಗಳ ಮುಂದೂಡಿಕೆ. ಸೊ ಇಲ್ಲಿಂದ ಒಂದು 5 ದಿನಗಳ ನಂತರ ಈ ಮಾರ್ಚ್ 4ನೇ ತಾರೀಕು ಮತ್ತೆ ಇದು ಈ ಕೇಸ್ನ ತಗೊಳ್ತಾರೆ. ಸೊ ಸದ್ಯಕ್ಕೆ ಈ ಒಂದು ಕೇಸ್ ತಗೊಂಡು ಸೊ ಇದು ಕ್ಲಿಯರ್ ಆಗಿಬಿಟ್ರೆ ಸಾಕು. ನೆಕ್ಸ್ಟ್ ಏನಾಗುತ್ತೆ ಅಂದರೆ ನಮ್ಮ ನೇಮಕಾತಿಗಳಿಗೆ ಇದು ಒಂದು ತಡೆಗೋಡೆಯಾಗಿ ನಿಂತಿದೆ. ಈ ತಡೆಗೋಡೆಯಾಗಿ ನಿಂತಿದ್ದು ಇದು ಕ್ಲಿಯರ್ ಆಗಿಬಿಟ್ರೆ ನಮಗೆ ಒಳ ಮೀಸಲಾತಿ ಮುಗಿದ ತಕ್ಷಣ ಈ ಒಂದು ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತಾ ಹೋಗ್ತವೆ. ಇನ್ ಕೇಸ್ ಈ ಒಂದು ಕೋರ್ಟ್ ಕೇಸಿಂದ ಮುಂದುವರಿತಾ ಹೋಯಿತು ಅಂತಂದರೆ ಈ ಮುಂದೆ ಬರುವಂಥ ಶಿಕ್ಷಕರ ನೇಮಕಾತಿಗಳಿಗೆ ಇದು ತೊಂದರೆ ಆಗ್ತಾ ಹೋಗುತ್ತೆ. ಅದರಿಂದ ಸಾಧ್ಯವಾದಷ್ಟು ಬೇಗ ಈ ಒಂದು ಕೋರ್ಟ್ ಕೇಸ್ ಮುಗಿಲಿ, ಅದರ ಜೊತೆಗೆ ಶಿಕ್ಷಕರ ನೇಮಕಾತಿಗಳು ಆಗಲಿ ಎಂಬುದೇ ನಮ್ಮ ಆಶಯ ಅಂತ ಹೇಳ್ತಾ, ಈ ಒಂದು GPSTR ಅಲ್ಲಿ ಆದಂತಹ ಒಂದು ಕೋರ್ಟ್ ಕೇಸ್ ಏನಾಯಿತು ಅದರ ಸಂಪೂರ್ಣವಾಗಿ ತಿಳಿಸಿದ್ದೇನೆ ಅಂದ್ಕೊಳ್ತಾ, ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.